ಹಾಯ್, ಹಲೋ, ನಮಸ್ತೆ. ಇದ್ರ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಏಕೆಂದರೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ರಾತ್ರಿ ಉಳಿದಿರ್ತಕ್ಕಂಥ ಅನ್ನದಿಂದ ಹೇಗೆ ಮಸಾಲ, ಡಾಬಾ ಸ್ಟೈಲ್ ಮಸಾಲ ಘೀ ರೈಸ್ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ಈ ರೈಸನ್ನು ಮಾಡೋಕ್ಕೆ ಬೇಕಾಗಿರುವುದು ಕೇವಲ 5 ಸಾಮಗ್ರಿಗಳು. ಇದರಿಂದ ನಾವು ಇನ್ನೂ ತಿನ್ನಬೇಕು ಅಂತ ಟೇಸ್ಟಿಯಾಗಿ ರೈಸು ರೆಡಿ ಆಗುತ್ತೆ. ಈ ರೈಸ್ ಮಾಡೋದಕ್ಕೆ ಏನು ಬೇಕಾಗಿದೆ ಅಂತ ನೋಡ್ಕೊಳ್ಳಿ. ಈ ರೈಸ್ನ ರುಚಿಯು ಧಾಬಾದಲ್ಲಿ ಯಾರು ಊಟ ಮಾಡಿರ್ತೀರ ಅವರಿಗೆ ಗೊತ್ತಿರುತ್ತೆ. ಈ ರೈಸ್ ಮಾಡೋಕ್ಕೆ ಕೇವಲ 5 ಸಾಮಗ್ರಿಗಳಂದರೆ ಅವು ಮೊದಲನೇದಾಗಿ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೋಬೇಕಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿರುವ 5 ಈರುಳ್ಳಿಗಳನ್ನು ಸಣ್ಣಗೆ ಹೆರ್ಚಿಟ್ಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಹಾಗೂ ಹಸಿಮೆಣಸಿನ್ಕಾಯಿ ಸ್ಕಿಪ್ ಮಾಡಬೇಕಾಗತ್ತೆ. ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟಿಯಾಗಿ ಬರೋದಿಲ್ಲ. ಅದ್ರ ಬದಲಿಗೆ ಬೇರೆ ಇನ್ನೊಂದು ಆ್ಯಡ್ ಮಾಡಬೇಕಾಗಿರುತ್ತೆ, ಅದನ್ನು ಆಮೇಲೆ ಹೇಳ್ತೀನಿ. ಇವಾಗ ಆಮೇಲೆ ಒಂದಿಷ್ಟು ಶೇಂಗಾ ಬೀಜನ ಮೊದಲನೇದಾಗಿ ಹುರಿದು ಇಟ್ಕೋಬೇಕು. ಯಾಕೆಂದರೆ ಅದಕ್ಕೆ ಪುಡಿ ಮಾಡದೇ ಇರೋ ಶೇಂಗಾ ಬೀಜನೇ ಹಾಗಾದರೆ ತುಂಬ ಟೇಸ್ಟಿಯಾಗಿರುತ್ತೆ. ಶೇಂಗಾ ಬೀಜನ ಮೊದಲನೇದಾಗಿ ನಾವು ಒಂದು ಬೌಲಲ್ಲಿ ಹಾಕ್ಕೊಂಡು ಹುರಿತಾ ಇದ್ದೀವಿ. ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕಾಗತ್ತೆ. ಫ್ರೈ ಅಂದರೆ ಸ್ವಲ್ಪ ಕೆಂಪು ಆದಮೇಲೆ ಒಂದು ಪಾತ್ರೆಯಲ್ಲಿ ನಾವು ಮೊದಲಿಗೆ ಎಣ್ಣೆಯನ್ನು ಹಾಕ್ಕೋಬೇಕು. ಆ ಎಣ್ಣೆಗೆ ಸಾಸಿವೆ ಜೀರಿಗೆಯನ್ನು ಹಾಕಬಾರ್ದು, ಬದಲಿಗೆ ಬರೀ ಜೀರಿಗೆಯನ್ನು ಕೆಂಪಾಗೋವರೆಗೂ ಹಾಕಿ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಬೇಕು. ಅದರಲ್ಲಿ ಕರಿಬೇವು ಕೂಡ ಹಾಕಬೇಕಾಗತ್ತೆ. ಅದು ಸ್ವಲ್ಪ ಬೆಂದಮೇಲೆ ಅಂದರೆ ಕೆಂಪಾದಮೇಲೆ ತೆಗಿಬೇಕಾಗತ್ತೆ. ನೋಡಿ, ಈರುಳ್ಳಿ ಫ್ರೈ ಆಗ್ತಾಯಿದೆ. ಒಂದು ನಿಮಿಷ ಅದು ಕೆಂಪಾಗೋವರೆಗೂ ಇಟ್ಕೊಂಡು ಆಮೇಲೆ ನಾವು ಹುರಿದಿರ್ತಕ್ಕಂಥ ಶೇಂಗಾ ಬೀಜವನ್ನು ಅದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಅದು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಫ್ರೈ ಆದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಶೇಂಗಾ ಬೀಜ ಹೇಗೆ ಫ್ರೈ ಆಗ್ತಾಯಿದೆ ಅಂತ. ಆಮೇಲೆ ನಾವು ಸಣ್ಣದಾಗಿ ಹೆರ್ಚಿರ್ತಕ್ಕಂಥ ಕೊತ್ತಂಬರಿನ ಅದಕ್ಕೆ ಆ್ಯಡ್ ಮಾಡಬೇಕು. ಅದಕ್ಕೆ ಆ್ಯಡ್ ಮಾಡಿ ಇದು ಕೂಡ ಪೂರ್ತಿಯಾಗಿ ತಿರುಗಿಸ್ಬೇಕು, ಯಾಕಂದರೆ ಅದು ಕೂಡ ಫ್ರೈ ಆಗಬೇಕಾಗತ್ತೆ. ನೋಡಿ ಹೇಗೆ ಆಗ್ತಾಯಿದೆ ಅಂತ. ಇದಕ್ಕೆ ಇನ್ನೊಂದು ಅಂದರೆ ಏನು, ಅರಿಶಿಣನ ಸ್ವಲ್ಪ ಅರಿಶಿಣನ ಆ್ಯಡ್ ಮಾಡಬೇಕಾಗತ್ತೆ. ಸ್ವಲ್ಪ ಅರಿಶಿಣ ಆದಮೇಲೆ ನಾವು ಇದಕ್ಕೆ ಮೇನಾಗಿ ಮಸಾಲೆ ಖಾರವನ್ನು ಹಾಕಬೇಕಾಗತ್ತೆ. ನಾವು ಮೆಣಸಿನ್ಕಾಯಿ ಹಾಕಬಾರ್ದು, ಬರೀ ಮಸಾಲೆ ಖಾರನ ಹಾಕಿ ಫ್ರೈ ಮಾಡಬೇಕು. ತುಂಬ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ನೀವು ಕೂಡ ಟ್ರೈ ಮಾಡಿ. ಇವಾಗ ನಾನು ಸ್ವಲ್ಪ ಮಸಾಲೆ ಖಾರನ ನಮಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಆಮೇಲೆ ಅದಕ್ಕೆ ಅನ್ನಕ್ಕೆ ಮೊದಲೇ ಉಪ್ಪು ಹಾಕಿರ್ತೀವಲ್ಲ, ಈಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಇದು ಮಸಾಲೆ ಒಗ್ಗರಣೆ ಹಾಕಿರ್ತೀವಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕಿ ಆಮೇಲೆ ಉಪ್ಪನ್ನು ಹಾಕಿ, ನಮ್ಮ ಹತ್ರ ಇರುತ್ತಲ್ಲ ಬಿಳಿ ರೈಸು, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಒಂದು 5 ನಿಮಿಷಗಳ ಕಾಲ ಫ್ರೈ ಮಾಡಬೇಕಾಗತ್ತೆ. ಫ್ರೈ ಮಾಡಿದ್ರೆ ನೋಡಿ, ಇವಾಗ same dhaba style ghee rice ready ಆಯಿತು. ನೀವು ಕೂಡ ಟ್ರೈ ಮಾಡಿ, ಯಾಕೆಂದರೆ ನಾನು ಇವತ್ತು ಮಾಡಿದ್ದೀನಿ. ನೀವು ಕೂಡ ನಾಳೆನೇ ಟ್ರೈ ಮಾಡಿ ನೋಡಿ, ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ.